ನಮಸ್ಕಾರ ವೀಕ್ಷಕರೇ, Sandesh ನಂಬರ್ 1 ಕನ್ನಡ ನ್ಯೂಸ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತು ಕರ್ನಾಟಕದಲ್ಲಿ ಅನೇಕ ಕಡೆ ಕಬ್ಬು ಬೆಳೆಗಾರರಿಂದ ಮತ್ತು ಕರ್ನಾಟಕ ರೈತಪರ ಸಂಘಟನೆಯಿಂದ ಹೋರಾಟ ನಡೆಸಿ ಕೊನೆಗೂ ರಾಜ್ಯ ಸರ್ಕಾರವು ಎಚ್ಚೆತ್ತುಕೊಂಡು ಬೆಲೆ ನಿಗದಿ ಮಾಡಿದೆ. ವೀಕ್ಷಕರೇ, ಇವತ್ತು ವಿಧಾನಸೌಧ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಎಲ್ಲ ಕಬ್ಬಿನ ಬೆಳೆಗಾರರ ಮತ್ತು ಕಾರ್ಖಾನೆಗಳ ಮಾಲೀಕರನ್ನು ಸಭೆ ಕರೆದು ಅಂತಿಮವಾಗಿ ಸರ್ಕಾರವು 3300 ರೂಪಾಯಿ ಘೋಷಣೆ ಮಾಡಿದೆ. ಫ್ಯಾಕ್ಟರಿ ಮಾಲೀಕರುಗಳಿಂದ 2500 ರೂಪಾಯಿ ಮತ್ತು ರಾಜ್ಯ ಸರ್ಕಾರದಿಂದ 50 ರೂಪಾಯಿ ಸಬ್ಸಿಡಿಯಾಗಿ ಒಟ್ಟು 3300 ರೂಪಾಯಿ ಘೋಷಿಸಿದೆ. ರೈತರ ನಿರಂತರ ಹೋರಾಟಕ್ಕೆ ಇವತ್ತು ನಾಂದಿ ಹಾಡಿದೆ. ರೈತರು ನಿರೀಕ್ಷಿಸಿರುವಂಥ ಬೆಲೆಗೆ ಸಾಧ್ಯವಾಗದೆ ಹೋದರೂ ಕೊನೆಗೆ ಸರ್ಕಾರವು ಭಾಗಿಯಾಗಿ 3300 ರೂಪಾಯಿ ಘೋಷಣೆ ಮಾಡಿದೆ. ಇದಕ್ಕೆ ರೈತ ಸಂಘಟನೆಯು ಸ್ವಾಗತ ಮಾಡಿಕೊಂಡು ಗುರ್ಲಾಪುರ ಕ್ರಾಸ್ ಬಳಿ ಸಂಭ್ರಮಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಪಟಾಕಿಯನ್ನು ಸಿಡಿಸಿ ಎಲ್ಲ ರೈತರು ಖುಷಿ ವ್ಯಕ್ತಪಡಿಸಿದ್ದಾರೆ.
ಮೊದಲ 3500 ಕೇಳಿದ್ದೀವಿ, 1 ರೂಪಾಯಿ ಕುಡುದಿಲ್ಲ ಅಂದಿದ್ರ. ಇಲ್ಲಿ ನಿಮ್ ಹೋರಾಟ 5ನೇ ದಿನಕ್ಕ 3200 ಬಂತ. ನಿನ್ನೆ ಮುಂಜಾನೆ ಏನ್ ಹೇಳಿದ್ರ ಅಂದ್ರ, ಆ ಸ್ವಾಮಿ ಚೂನಪ್ಪ ಮಲ್ಲಪ್ಪ ಬೆಕ್ಕಾದಾರ ಕುಂಡ್ರಲಿ, ನಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ 10 ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಿದ್ರು. ನಾವೊಂದು ಮಾತು ಹೇಳಿದ್ದೆ, ಮಾಧ್ಯಮದವರು ತಗೊಂಡಿದ್ರು ಅದು. ಶಶಿಕಾಂತ್ ಗುರುಜಿ ಹೆಣ ಹೋಗ್ಬೇಕು ಗುರ್ಲಾಪುರದಾಗ, ಇನ್ನು 100 ರೂಪಾಯಿ ತಗೊಂಡ ಹೋಗ್ತೀನಿ ಅಂತ ಹೇಳಿ. ಇವತ್ತ ಫ್ಯಾಕ್ಟ್ರಿ ಅವರು 3250, ಸಿದ್ದರಾಮಯ್ಯನವ್ರು ನಿಮಗೆ 50 ರೂಪಾಯಿ ಹಾಕಿ ಕೊಡ್ತಾನಂದ.